ಎಲ್ರಿಗೂ ನಮಸ್ಕಾರ. ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆಯನ್ನ ಇಟ್ಟಿದ್ದಾರೆ ಇವತ್ತು. ನೋಡಿ, ಒಂದು ಪ್ರಶ್ನೆ ಹಲವಾರು ಜನಕ್ಕೆ ಕಾಡ್ತಾನೆ ಇರುತ್ತೆ. ಏನು ಮೋಹಿನಿ ಕಾಟ ಅಂದ್ರೆ ಏನು? ಮೋಹಿನಿ ಕಾಟ ಅದಾಗೆ ವಕ್ರಿಸ್ಕೊಳತ್ತಾ, ಅಥವಾ ಕೆಟ್ಟ ಗ್ರಹಕ್ಕೆ ಏನು ಇದಕ್ಕೆ ಸಂಬಂಧ, ಅಥವಾ ಮಾಟ ಮಂತ್ರಕ್ಕೆ ಏನಾದ್ರೂ ಸಂಬಂಧ ಇದೆಯಾ, ಅಥವಾ ಈ ಮಾಟ ಮಂತ್ರ ಅಂತಕ್ಕಂಥದ್ದು ಮಾಂತ್ರಿಕನು ಮಾಡಿ ಏನಾದ್ರೂ ಮೋಹಿನಿ ಚೇಷ್ಟೆನ ಬಿಡಬಹುದಾ ಒಬ್ಬನ ಮೈ ಮೇಲೆ, ಅಥವಾ ಪ್ರಯೋಗಗಳನ್ನ ಮಾಡಿ ಒಬ್ಬ ಮನುಷ್ಯನ ಮೇಲೆ ಬಿಡಬಹುದಾ ಅಂತಕ್ಕಂಥ ಪ್ರಶ್ನೆ ಎಲ್ರಿಗೂ ಕಾಡ್ತಾ ಇದೆ. ನೋಡಿ, ಮೋಹಿನಿ ಗ್ರಹ ಅಂತಕ್ಕಂಥದ್ದು ಯಾರ್ಯಾರಿಗೆ ಕಾಡುತ್ತೆ ಅಂತಕ್ಕಂಥದ್ದು ನಾವು ಮೊದಲನೇದಾಗಿ ತಿಳ್ಕೊಬೇಕಾಗ್ತದೆ. ಯಾರ್ಯಾರಿಗೆ ಕಾಡುತ್ತಿದು ಈ ಗ್ರಹ ಮೋಹಿನಿ ಕಾಟ ಅಂತಕ್ಕಂಥದ್ದು? ಮೋಹಿನಿ ಅದನ್ನ ನಾವುಗಳು ಗ್ರಹ ಅಂತನೂ ಕೂಡ ನಾವು ಕರಿತೀವಿ. ಮೋಹಿನಿ ಕಾಟ ಅಂತಕ್ಕಂಥದ್ದು ನೋಡಿ, ಯಥೇಚ್ಛವಾಗಿ ಯಾರಿಗೆ ಕಾಡುತ್ತೆ ಅಂತ ಹೇಳಿದ್ರೆ ವಯಸ್ಸ ಹುಡುಗರಿಗೆ ಕಾಡುತ್ತೆ. ವಯಸ್ಸು ಆಗಿರ್ತಕ್ಕಂಥ ಹುಡುಗರು, ಯೌವನದಲ್ಲಿರ್ತಕ್ಕಂಥ ಹುಡುಗರಿಗೆ ಯಥೇಚ್ಛವಾಗಿ ಈ ಮೋಹಿನಿ ಕಾಟ ಕಾಡ್ತಕ್ಕಂಥದ್ದು. ಯಾವ್ಯಾವ ರೀತಿ ಕಾಡುತ್ತೆ ಗುರುಗಳೇ? ಇದರ ಸಿಂಪ್ಟಮ್ಸ್ ಹೇಗಿರುತ್ತೆ? ಈ ಸಿಂಪ್ಟಮ್ಸ್ ಹೇಗೆ ಹೇಗೆ ಬರುತ್ತೆ? ಇದು ಪ್ರಾರಂಭ ಯಾವ ರೀತಿ ಆಗುತ್ತೆ? ಇದು ಬರೋದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ನಾವು ಒಂದೊಂದಾಗಿ, ಬರೋದಕ್ಕೆ ಕಾರಣ ಹಲವಾರಿದೆ, ಒಂದೊಂದಾಗಿ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಿರ್ತೀವಿ. ನೋಡಿ, ಮೋಹಿನಿ ಕಾಟ ಯಾವಾಗುತ್ತೆ ವಯಸ್ಸು ಹುಡುಗರಿಗೆ ಅಂದ್ರೆ, ನಾವು ಎಲ್ಲೋ ಒಂದು ಒಂದು ಪ್ರದೇಶದಲ್ಲಿ ಕೂತ್ಕೊಂಡು, ಅಥವಾ ಸುಡುಗಾಡುಗಳಲ್ಲಿ ಕೂತ್ಕೊಂಡು, ಅಥವಾ ಒಂದು ಎಲ್ಲೋ ಒಂದು ಬೀಡು ಬಿದ್ದಿರ ಅಂತ ಜಾಗ ಅಂತ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಹಾಳು ಬಿದ್ದಿರ ಅಂತ ಜಾಗಗಳು ಅಂತ ಏನ್ ಹೇಳ್ತಾರೋ ಆ ಜಾಗಗಳಲ್ಲಿ ಕುಳಿತುಕೊಂಡು ಮಾಂಸಗಳನ್ನ ಸೇವನೆ ಮಾಡ್ತದು. ಇವತ್ತು ನಮ್ಮ ವಯಸ್ಸು ಹುಡುಗರು ನೀವು ನೋಡ್ಬೋದು, ಕೆಲವರೆಲ್ಲ ಕೂತ್ಕೊಂಡು ಬಯಲುಗಳಲ್ಲಿ ಕುಡಿತಾ ಮದ್ಯ ಸೇವನೆ ಮಾಡ್ತಾ ಅದ್ರ ಜೊತೆ ಮಾಂಸಾಹಾರಗಳನ್ನು ತಿಂತ ತಿಂತ ಅಲ್ಲೇ ಕುಡಿದು ಅಲ್ಲೇ ಬಿದ್ದಿರ್ತಾರೆ. ಎಲ್ಲರೂ ಅಲ್ಲ, ಕೆಲವ್ರು ಮಾತ್ರ. ಅಲ್ಲೇ ಬಿದ್ದಿದ್ದಾಗ ಏನಾಗ್ತದೆ, ಆ ಮೋಹಿನಿ ಗ್ರಹಗಳು ಅಂತಕ್ಕಂಥದ್ದು ಆಗ ವಕ್ರಿಸ್ಕೊಳ್ಳೋಂಥ ಸಾಧ್ಯತೆ ಇದೆ. ವಕ್ರಿಸ್ಕೊಳ್ಳೋಂಥ ತಾನಾಗೆ ಮಾಂತ್ರಿಕರಿಗೂ ಸಂಬಂಧವಿರೋದಿಲ್ಲ, ಅಥವಾ ನಮ್ಮ ಎದುರಾಳಿ ಏನಿರ್ತಾರೋ ಅವರು ಕೂಡ ತಂದು ಬಿಡುವಂಥದ್ದೆಲ್ಲ ತಾನಾಗೆ ತಂದು ಸೇರೋ ಅಂಥದ್ದು ವಯಸ್ಸು ಹುಡುಗರಿಗೆ. ಯಾಕೆ ಅಂತ ಹೇಳಿದ್ರೆ ಅದು ಯಾಕೆ ಬಂದು ಸೇರುತ್ತೆ ಗುರುಗಳೇ ಆ ಮೋಹಿನಿ ಕಾಟ ಅಂತ ಹೇಳಿದ್ರೆ, ಆ ಕಾಮ ಪಿಶಾಚಿಗಳು ಅಂತ ನಾವೇನ್ ಹೇಳ್ತೀರೋ ಅದು ಮೋಹಿನಿ ಗ್ರಹಗಳು ವಯಸ್ಸು ಹುಡುಗರ ಮೇಲೆ ಬಂದು ವಯಸ್ಸು ಹುಡುಗರ ಮೇಲೆ ಮತ್ತೆ ವಯಸ್ಸು ಹೆಣ್ಣು ಮಕ್ಕಳು ಕೂಡ ಆವರಿಸ್ಕೊಳ್ತಕ್ಕಂಥದ್ದು ಉಂಟು. ಅದ್ಯಾಕಂತ ಹೇಳಿದ್ರೆ ಆ ಯೌವನವನ್ನ ಅನುಭವಿಸೋದಕ್ಕೋಸ್ಕರ ಬರ್ತಕ್ಕಂಥ ಗ್ರಹಗಳಿವು. ಅನುಭವಿಸಿ ಅನುಭವಿಸಿ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಸಂಪೂರ್ಣ ನಮ್ಮ ಆರೋಗ್ಯಗಳನ್ನ ಕುಗ್ಗಿಸ್ತವೆ.
ನಮ್ಮ ಆರೋಗ್ಯಗಳನ್ನ ಕುಗ್ಗಿಸುತ್ತೆ, ನಮ್ಮ ದೇಹದ ಚೈತನ್ಯವನ್ನು ಕೂಡ ಕುಗ್ಗಿಸ್ತಾ ಹೋಗ್ತದದು. ಇದರ ಸಿಂಪ್ಟಮ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ರಾತ್ರಿ ಮಲಗಿದಾಗ ಸ್ಖಲನ ಆಗ್ತಕ್ಕಂಥದ್ದು, ತುಂಬಾ ನಿಶಕ್ತಿಯನ್ನ ಆಗ್ತಕ್ಕಂಥದ್ದು. ಮತ್ತೆ ಮಲಗಿದಾಗ ಏನಾಗುತ್ತೆ, ನಮ್ಗೆ ಕಿರ್ಚಿದ್ರು ಧ್ವನಿ ಈಚೆ ಬರೋದಿಲ್ಲ. ಇದು ಸಮಯ ಹೇಗಿರುತ್ತೆ ಅಂತ ಹೇಳಿದ್ರೆ ಹನ್ನೆರಡರಿಂದ ಒಂದು ಗಂಟೆ ಮೇಲೆ ಅಥವಾ ಎರಡು ಗಂಟೆ ಒಳಗಡೆ ಆಗ್ತಕ್ಕಂಥದ್ದು ಸಮಯ. ಕೆಲವರಿಗೆ ಸಮಯಗಳು ಕೂಡ ಏರುಪೇರು ಆಗ್ತಕ್ಕಂಥದ್ದು. ಅವರು ಮಲಗಿದ್ದಾಗ ಕಿರ್ಚಿದ್ರು ಧ್ವನಿ ಈಚೆ ಬರೋದಿಲ್ಲ, ಕೈ ಕೂಡ ಸ್ವಾಧೀನಗಳಿರೋದಿಲ್ಲ. ಎತ್ತಿದ್ರು ಈ ರೀತಿ ಕೈ ಕಾಲು ಕೂಡ ಎಷ್ಟು ಒಂದು ಹತ್ತು ಜನ ಬಿಗಿಯಾಗಿ ನಮ್ಮನ್ನ ಒತ್ತಿಡ್ದಷ್ಟು ಆ ಶಕ್ತಿ ಒತ್ತಿಡ್ದಿರುತ್ತೆ ನಮ್ಮನ್ನ. ಕಿರ್ಚಿದ್ರು ಧ್ವನಿ ಈಚೆ ಬರೋದಿಲ್ಲ, ಆ ರೀತಿಯಾಗಿರುತ್ತೆ. ಕೈ ಕಾಲು ಕೂಡ ಆಡ್ಸೋದಕ್ಕಾಗೋದಿಲ್ಲ. ಅದೆಷ್ಟೊತ್ತಾಗುತ್ತೆ ಅಂತ ಹೇಳಿದ್ರೆ ಒಂದರಿಂದ ಎರಡು ನಿಮಿಷದೊಳಗಡೆ ಆಗಿರುತ್ತೆ. ಆ ರೀತಿ ನಮ್ಮ ದೇಹನ ಆವರಿಸ್ಕೊಳುತ್ತೆ ಆ ಗ್ರಹ ಅಂತಕ್ಕಂಥದ್ದು, ಮೋಹಿನಿ ಗ್ರಹ ಅಂತಕ್ಕಂಥದ್ದು. ಆವರಿಸ್ಕೊಂಡಾಗ ಏನಾಗುತ್ತೆ, ನಮಗೆ ಸ್ಖಲನ ಆಗ್ತಕ್ಕಂಥದ್ದು ಕೂಡ ಆಗಿರುತ್ತೆ, ತುಂಬಾ ನಿಶಕ್ತಿಯಾಗಿರುತ್ತೆ. ಬೆಳಗ್ಗೆ ಎದ್ದು ಕೂಡಲೇ ತುಂಬಾ ಆಯಾಸವನ್ನ ಆಗಿರ್ತಕ್ಕಂಥದ್ದು. ಇದು ಮೋಹಿನಿ ಕಾಟದ ಒಂದು ಈ ಪ್ರಯೋಗ ಆ ಮಾಡ್ತಕ್ಕಂಥದ್ದು ಪ್ರಯೋಗ ಆಗಿರುತ್ತೆ. ಅದು ನಮ್ಮ ದೇಹದ ಮೇಲೆ ಮಾಡ್ತಕ್ಕಂಥ ಪ್ರಯೋಗ. ಮೋಹಿನಿ ಕಾಟ ಯಾರೇ ತಂದು ಬಿಡ್ತಕ್ಕಂಥದ್ದು ಅಲ್ಲ, ಇದು ತಾನಾಗಿ ಬಂದು ಕೆಲವರು ಹೆಣ್ಮಕ್ಳಿಗೆ, ಕೆಲವೊಂದು ಯೌವನದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಸೇರ್ತಕ್ಕಂಥದ್ದು ಸಹಜ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀರಿ. ಕೆಲವರಿಗೆ ಮತ್ತೆ ನಾನು ಬ್ರಹ್ಮಚಾರಿ, ಕೆಲವು ನಾನು ಇಷ್ಟು ದಿವಸ ಆದ್ರೂ ಮದುವೆಗಳಾಗಿರೋದಿಲ್ಲ ಅಂಥವ್ರಿಗೆ ಒಕ್ಕರ್ಸ್ಕೊಳತಕ್ಕಂಥದ್ದು ಸಾಧ್ಯತೆ ಇದೆ. ಕೆಲವ್ರಿಗೆ ಒಕ್ಕರ್ಸ್ಕೊಳುತ್ತೆ, ಕೆಲವ್ರಿಗೆ ಒಕ್ಕರ್ಸ್ಕೊಳೋದಿಲ್ಲ, ಅದು ಸಾಧ್ಯತೆ ಇರುತ್ತೆ. ಅದಕ್ಕೆ ನಿಯಮಗಳನ್ನ ಪಾಲನೆ ಮಾಡ್ಬೇಕಾಗ್ತದೆ. ನಿಯಮಗಳನ್ನ ಪಾಲನೆ ಮಾಡ್ಬೇಕಾಗ್ತದೆ. ಯಾವ್ಯಾವ ನಿಯಮಗಳನ್ನ ಯಾವ್ಯಾವ ರೀತಿ ಪಾಲನೆ ಮಾಡ್ಬೇಕು ಅಂತ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀರಿ. ಇದು ಮೋಹಿನಿ ಗ್ರಹದ ಏನಿದೆಯೋ ಮಾಂತ್ರಿಕರಿಂದ ತಂದು ಬಿಡ್ತಕ್ಕಂಥ ಕಾಟ ಅಲ್ಲ ಇದು, ಮಾಂತ್ರಿಕರಿಂದ ನಡೀತಕ್ಕಂಥ ಕಾಟ ಅಲ್ಲ ಇದು. ಆದಾಗದೇ ಒಕ್ಕರ್ಸ್ಕೊಂತಕ್ಕಂಥದ್ದು. ನಾವ್ ಹೇಳ್ತೀರಿ, ಅಯ್ಯೋ ನಮ್ ಟೈಮ್ ಸರಿ ಇಲ್ದಾಗ ಏನೇನೋ ಬಂದು ಒಕ್ಕರ್ಸ್ಕೊಂತ ಇರ್ತದಪ್ಪ ನಮ್ ಗ್ರಹಚಾರ ಅಂತ ಅನ್ಕೊಂತೀವಿ. ಅದೇ ರೀತಿ ಆ ಟೈಮ್ಗಳು ಗಳಿಗೆಗಳು ಸರಿ ಇಲ್ದಾಗ ನಾವೆಲ್ಲೆಲ್ಲಿ ಏನೇನೇ ತಿನ್ಕೊಂಡ್ ಕುಡ್ಕೊಂಡಿರ್ತೀರೋ ಅದು ಒಕ್ಕರ್ಸ್ಕೊಳತಕ್ಕಂಥ ಸಾಧ್ಯತೆ ಸಂಪೂರ್ಣ ಇರುತ್ತೆ. ಮೋಹಿನಿ ಕಾಟ ಅಂತಕ್ಕಂಥದ್ದು ಮಾಂತ್ರಿಕನ ಪ್ರವೇಶ ಮಾಡ್ತಕ್ಕಂಥ ಪ್ರಯೋಗ ಅಲ್ಲ, ತಾನಾಗೆ ಬಂದು ಸೇರ್ಕೊಳ್ತಕ್ಕಂಥ ಒಂದು ದುಷ್ಟ ಶಕ್ತಿ ಇದು. ಈ ದುಷ್ಟ ಶಕ್ತಿಗಳ ಬಗ್ಗೆ, ಈ ಮೋಹಿನಿ ಕಾಟದ ಬಗ್ಗೆ ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಸಂಪೂರ್ಣವಾಗಿ ಮಾಹಿತಿಗಳನ್ನ ಕೊಡ್ತಾ ಕೊಡ್ತಾ ಹೋಗ್ತಿರ್ತೀವಿ. ಇದನ್ನ ನಾವೇನಾದ್ರೂ ನಾವಾಗ ನಾವೇ ತೊಲಗಿಸ್ಬೋದಾ, ನಾವಾಗ ನಾವೇ ಅದನ್ನ ಸರಿಪಡಿಸ್ಕೊಂಬೋದಾ ಅಂತಕ್ಕಂಥದ್ದನ್ನ ಮುಂದಿನ ಸಂಚಿಕೆಗಳಲ್ಲಿ ನಾವು ತಿಳಿಸ್ತಾ ಹೋಗ್ತಾ ಇರ್ತೀವಿ. ಇಷ್ಟನ್ನು ಹೇಳ್ತಾ ನಮಸ್ಕಾರ ಮಾಡ್ತಿದ್ವಿ. ನಮಸ್ಕಾರ.